ಶಿರಾ ತಾಲೂಕಿನ ಹುಲಿಕುಂಟೆ ಹೋಬಳಿ ಹೊಸಹಳ್ಳಿಯಲ್ಲಿ ಗೌಡಸಂದ್ರ ಮಾರಮ್ಮ ಜಾತ್ರೋತ್ಸವ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. Tumakuru ಜಿಲ್ಲೆ ಶಿರಾ ತಾಲೂಕಿನ ಹುಲಿಕುಂಟೆ ಹೋಬಳಿ ಹೊಸಹಳ್ಳಿ ಗ್ರಾಮದಲ್ಲಿ ಗೌಡಸಂದ್ರ ಮಾರಮ್ಮ ಜಾತ್ರಾ ಮಹೋತ್ಸವ. ಈ ಜಾತ್ರೆಯಲ್ಲಿ ತವರಿಗೆ ಹೆಣ್ಣು ಮಕ್ಕಳು ಬಂದು ಮಾರಮ್ಮ ತಾಯಿಗೆ ಆರತಿಯನ್ನು ಮಾಡಿ ಎಲ್ಲ ಕೈವಾಡಸ್ಥರು ಸೇವಿ ದೇವಿಗೆ ಪೂಜೆಯನ್ನು ಸಲ್ಲಿಸಿದರು. ಇನ್ನು ಈ ಸಂದರ್ಭದಲ್ಲಿ ಪ್ರಧಾನ ಅರ್ಚಕರು ಮತ್ತು ಪ್ರಿಂಟ್ ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾ ರಾಜ್ಯ ಖಜಾಂಚಿಯಾದ ಚಂದ್ರಶೇಖರ್ ಡಿ, ಮಾಜಿ ಸೈನಿಕರು, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಂಗನಾಥ್, ದೇವಿ ದೇವಸ್ಥಾನದ ಅರ್ಚಕರು ಶಶಿಧರ್, ಗ್ರಾಮ ಪಂಚಾಯಿತಿ ಸದಸ್ಯರು ಹನುಮಂತಪ್ಪ, ಧನಂಜಯ ಮತ್ತು ಮಲ್ಲಿಕಾರ್ಜುನ, ಗ್ರಾಮಸ್ಥರಾದ ಮೂಡ್ಲಪ್ಪ, ಈರಣ್ಣ, ಕೈವಾಡದ 12 ಕುಲ ಬಾಂಧವರು, ಗುರು ಹಿರಿಯರು, ಮಹಿಳೆಯರು ಮತ್ತು ಮಕ್ಕಳು, ಅಕ್ಕಪಕ್ಕದ ಗ್ರಾಮಸ್ಥರೆಲ್ಲರೂ ಸೇರಿ ಈ ಜಾತ್ರೆಯನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಿದರು. ವರದಿ ರಘುನಂದನ್ TR, Tovinakere. ಇದು Target Truth, ಸದಾ ನಿಮ್ಮೊಂದಿಗೆ.
ನಮ್ಮ ಗ್ರಾಮದ ಅಂದ್ರೆ ಹೊಸಳ್ಳಿ, ಹುಲಿಕುಂಟೆ ಹೋಬಳಿ ಹೊಸಳ್ಳಿ ಗ್ರಾಮದ ವಾಸಿಯಾದ ಶಶಿಧರ ಮಾತಾಡ್ತಾ ಇರ್ತಕ್ಕಂಥದ್ದು. ನಾವು ಇದು 4ನೇ ತಲೆಮಾರಿನಿಂದಲೂ ತಾತ, ಅಜ್ಜ, ಮುತ್ತಜ್ಜ ಅವರು ತಂದಿಲ್ಲಿ ನೆಲೆಗೊಂಡಿರ್ತಕ್ಕಂಥ ಈ ಗೌಡಸಂದ್ರ ಮಾರಮ್ಮನ್ನ ಬೆನವದ ರೂಪದಲ್ಲಿ ತಂದು ನಿಲ್ಲಿಸಿ ಇಲ್ಲಿ ಅನೇಕ ಭಕ್ತಾದಿಗಳಿಗೆ ಉದಾಶ್ರಮವನ್ನು ಕೊಡ್ತಿದ್ದಾರೆ. ವಿವಾಹ ಯೋಗ್ಯ ಯೋಗ ಈ ಅನೇಕ ರೀತಿಯಿಂದ ಕೆಲಸಗಳನ್ನ ತಾಯಿ ಭಕ್ತರಿಗೆ, ಮುಂದ್ ಬಂದಂತ ಭಕ್ತರಿಗೆ ಅರಸಿ ಅವಳು ಆಶೀರ್ವಾದ ಮಾಡ್ತಾರೆ. ತಾಯಿ ಜಗನ್ಮಾತೆ ನಮ್ಮ ಈ ಸುತ್ತಮುತ್ತ ಭಕ್ತಾದಿಗಳಿರ್ಬೋದು, ಗ್ರಾಮದ ಭಕ್ತಾದಿಗಳಿರ್ಬೋದು, ದೂರದಿಂದ ಬರಂತ ಭಕ್ತಾದಿಗಳಿರ್ಬೋದು, ಪ್ರತಿ ವರ್ಷದಂತೆ ಈ ವರ್ಷ 5 ವರ್ಷದ ಅಮ್ಮನವರ ವಾರ್ಷಿಕೋತ್ಸವ ನಡೆಯುತ್ತಿದ್ದು ಎಲ್ಲಾ ಭಕ್ತಾದಿಗಳು, ಗ್ರಾಮಸ್ಥರು ಸಕಲ ಕುಟುಂಬ ಸಮೇತರಾಗಿ ಬಂದು ತಾಯಿ ಆಶೀರ್ವಾದ ಪಡೆದು ಆಶೀರ್ವಾದ ಪಡ್ಕೊಂಡು ಹೋಗಿದ್ದಾರೆ.
ಹೊಸಳ್ಳಿ ಗೌಡಸಂದ್ರ ಮಾರಮ್ಮ ಅಂತ ಈ ಪುರಾತನ ಕಾಲದಿಂದಲೂ ನಾವು ಒಂದಾಗಿ ಜಾತಿ ಭೇದ ಇಲ್ದಂಗೆ ಒಂದಾಗಿ ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಿದ್ವಿ. ಅಮ್ಮನ ಸೇವೆ ಮಾಡ್ಕೊಂಡು ಊರಿಗೆ ಒಳ್ಳೇದಾಗ್ಲಿ, ಯಾವ ರೋಗ ರುಗ್ನೆ, ಮಳೆ ಬೆಳೆ ಚೆನ್ನಾಗಾಗ್ಲಿ ಅಂತಂದು ಎಲ್ಲಾ ಕುಲಸ್ಥರು ಎಲ್ಲಾರು ಸಹಕರಿಸ್ಕೊಂಡು ಹೊಂದಾವಣಿಕೆಗೆ ಗೌಡಚಂದ್ರ ಮಾರಮ್ಮನ್ನ ಪ್ರತಿ ವರ್ಷನೂ ನಡೆಸ್ಕೊಂಡು ಹೋಗ್ತಾ ಇದ್ದೇವೆ. ಇಲ್ಲಿವರೆಗೂ ಇನ್ನ ಮಾಡ್ತಾ ಇದ್ದೇವೆ.
ನಮ್ ತಾತ ಮುತ್ತಾತನ ಕಾಲದಿಂದ ಇದು ಇತ್ತು, ಅವರೇ ಮಾಡ್ಕೊಂಡ್ ಬರ್ತಾ ಇದ್ರು ದೇವಸ್ಥಾನ. ಇದು ಕಂಪ್ಲೀಟ್ ಆಗಿ ಜಾಗನೂ ಇಲ್ಲ. ಜಾಗ ಸ್ವಲ್ಪ ಇಲ್ಲಿ ಯಾರ ಕೊಟ್ಟವರ ಭಕ್ತಾದಿಗಳು, ಅದನ್ನ ಇಲ್ಲಿಗೆ 5 ವರ್ಷ ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ಗ್ರಾಮಸ್ಥರೆಲ್ಲ ಇದ್ ಮಾಡ್ಕೊಂಡು ಚೆನ್ನಾಗ್ ಮಾಡ್ತಾ ಇದ್ದೀವಿ. ಇದನ್ನ ಸ್ವಲ್ಪ ಇದನ್ ಮಾಡಿಕೊಡ್ಬೇಕು. ಕಂಪ್ಲೀಟ್ ಆಗಿ ಜಾಗ ಇಲ್ಲ ಇಲ್ಲಿ. ನಮ್ಗೆ ದೇವಸ್ಥಾನ ಮಾಡ್ಬೇಕು. ದೇವಸ್ಥಾನ ಮಾಡಕ್ಕೆ ಜಾಗ ಇಲ್ಲ.
ಅದಕ್ಕೆ ಎಲ್ಲ ಸ್ವಲ್ಪ ಗೌರ್ಮೆಂಟ್ ಗ್ರಾಮಸ್ಥರು ಇದನ್ ಮಾಡ್ಕೊಂಡು ಇದ್ ಮಾಡ್ಕೊಂಡು ಇನ್ನ ಕೊಟ್ಟಿಲ್ಲ, ಕೊಡ್ಬೇಕು.
ಅದನ್ನ ಸಮಿತಿ ಮಾಡ್ಕೊಂಡು ನೀವು ಕೊಟ್ಟು ಅದು ಪಂಚಾಯತಿ ಕಡೆಯಿಂದ ಕೇಳಿದ್ರೆ ಅವರು ಮಾಡ್ಕೊಡ್ತಾರೆ ಕೇಳಿದ್ರ?
ಇಲ್ಲ, ಏನಪ್ಪ ಕೇಳಿದ್ರ?
ಇಲ್ಲ ಕೇಳಿಲ್ಲ. ಅವ್ರ ಆ ಜಾಗದಲ್ಲಿ ನಾವು ಮನವಿ ಮಾಡ್ಕೊಂಡಿದ್ದೀವಿ. ಅದು ಇಲ್ಲ ಸ್ವಲ್ಪ ಏನೋ ಕೋರ್ಟ್ ಡಿಟಿಗೆ ಐತೆ, ಅದ ತೀರ್ಮಾನ ಆದ್ಮೇಲೆ ನಾವು ಕೊಡ್ತೀವಪ್ಪ, ನಾವು ಕೊಡಲ್ಲ ಅಂತ ಹೇಳಲ್ಲ ಅಂತ ಹೇಳಿದ್ದಾರೆ. ಅದು ಯಾವತ್ತು ತೀರ್ಮಾನ ಕೊಡ್ತಾರೋ ಆ ತಾಯಿದು ಇಚ್ಛೆ, ದೇವಸ್ಥಾನ ಯಾವಾಗ ಕಟ್ಟಿಸ್ಕೊಂತಾಳೋ ಅಂತ ಅವಳ ಇಚ್ಛೆ, ನಂದಲ್ಲ, ಆಯಮ್ಮನ ಪ್ರಭಾವ.
ಅದನ್ನ ಮುಂದುವರಿಸ್ಕೊಂಡು ಹೋಗ್ಬೇಕು, ಗ್ರಾಮಸ್ಥರೆಲ್ಲ ಸೇರಿ ಮಾಡ್ಬೇಕಿದು.
ಇದಕ್ಕೆ ದೇವ್ರಿಗೆ ನಿರ್ದಿಷ್ಟವಾದ ನೆಲೆ ಐತಾ?
ನೆಲೆ ಇಲ್ಲ, ನೆಲೆ ಮನೆಗೆ, ಮನೆಯಲ್ಲೇ ಇಲ್ಲ,
ದೇವಸ್ಥಾನ ಮನೆಯಲ್ಲಿ ದೇವಸ್ಥಾನ ಇಲ್ಲಿ
ಇದು ಪೂರ್ವಿಕರಿಕ್ಕಿರೋ ಗದ್ದಿಗೆ.
ದೇವಸ್ಥಾನ ಇಲ್ಲ,
ಗದ್ದಿಗೆ ಅಷ್ಟೇ ಅಲ್ವಾ?
ಇದು ಗದ್ದಿಗೆ ಪೂರ್ವಿಕರಿಕ್ಕಿರೋ ನಮ್ಮ ತಾತ ಮುತ್ತಾತ ಕಾಲ 300 ವರ್ಷದ ಇತಿಹಾಸ ಇದು ಇಲ್ಲಿ ಇಕ್ಕಿರೋದು. ಇದು ಅವರು ಈ ಕಡೆ ಅದನ್ನು ಮುಂದುವರ್ಸ್ಕೊಂಡು ಈಗ ಪ್ರಬುದ್ಧಮಾನಕ್ಕೆ ಬರ್ತೈತೆ. ಗ್ರಾಮಸ್ಥರೆಲ್ಲ ಸಹಕಾರ ಕೊಟ್ಟಿದ್ದಾರೆ. ಸಹಕಾರ ಕೊಟ್ಟಿರೋದು ಅವರಿಂದ ಇದು ಇವತ್ತು ಅನುಕೂಲವಾಗ್ತಾ ಇದೆ, ಅಭಿವೃದ್ಧಿ ಆಗ್ತಾ ಇದೆ. ಅವ್ರ ಕಷ್ಟ ಸುಖಗಳನ್ನೆಲ್ಲ ಭಾಗಿಯಾಗಿ ತಾಯಿ ಅವ್ರ ಕಷ್ಟ ಸುಖಗಳನ್ನೆಲ್ಲ ಬಗೆಹರಿಸಿ ಆ ಇದರಿಂದ ಭಕ್ತಾದಿಗಳನ್ನ ಆಕರ್ಷಣೆ ಮಾಡ್ಕೊಂಡು ಅವ್ರ ಕಷ್ಟಗಳನ್ನೆಲ್ಲ ಬಗೆಹರಿಸ್ಕೊಂಡು ಈಗ ಈ 5 ವರ್ಷದಿಂದ ಅದ್ದೂರಿಯಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಗ್ರಾಮಸ್ಥರೆಲ್ಲ. ಗ್ರಾಮಸ್ಥರ ಸಹಕಾರದಿಂದಲೇ ಇವತ್ತು ನಡೀತಾ ಇದೆ. ಇದು ನಮ್ಮ ತಾತ ಮುತ್ತಾತ ಕಾಲದಿಂದ ಇಟ್ಟಿರೋಂತ ಇದು. ಇದು ಭಾವ ಮಹತ್ವದ ಶಕ್ತಿ ಇದೆ. ಸಂತಾನ ಇಲ್ದರಿ ಸಂತಾನ ಕೊಡುತ್ತೆ. ಇದು ರೋಗ ರುಜಿನ ಬಂದ್ರೆ ಎಂತ ಮಾಟ ಮಂತ್ರ ಸೂರ್ಯ ಅಂತ ಬಂದ್ರೆ ಇಲ್ಲಿ ನಿಂಬೆ ತಡೆ ಹೊಡೆಸ್ಕೊಂಡು ಹೋದ್ರೆ ಅವ್ರಿಗೆ ಪರಿಹಾರ ಆಗ್ತಾ ಇದೆ. ಮತ್ತೆ ಏನೇ ಅಂತ ಕಾಯಿಲೆ ಇದ್ರು ಸಮೇತ ಇಲ್ಲಿ ವಾಸಿ ಆಗಂತ ಇದನ್ನ ಶಕ್ತಿಯಲ್ಲಿದೆ. ಇಲ್ಲಿ ತಡೆ ಹೊಡೆಯುವಂತದ್ದು ಸಂಪ್ರದಾಯ ಇದೆ. ಅಮಾವಾಸ್ಯೆ ಪೌರ್ಣಮಿ ದಿನ ತಡೆ ಹೊಡೆಸ್ಕೊಂತಾರೆ. ತಡೆ ಹೊಡೆಸ್ಕೊಂಡಾಗ ಅವ್ರಿಗೆ ಸಂತಾನ ಇಲ್ದವ್ರಿಗೆ 3 ಬಾವಿ ನೀರ್ ತಗೊಂಬಂದು ಇಲ್ಲಿ 3 ಅಮಾವಾಸ್ಯೆ ಹಾಕಿಸ್ಕೊಂಡು ಹೋದ್ರೆ ಅವ್ರಿಗೆ ಸಂತಾನ ಭಾಗ್ಯ ಅಂತ ಕರುಣಿಸ್ತಾಳೆ ತಾಯಿ. ಅಷ್ಟೊಂದು ಪವರ್ಫುಲ್ ಆಗಿರೋ ದೇವಿ ಇವತ್ತು ಗ್ರಾಮಸ್ಥರನ್ನೆಲ್ಲ ಕಾಪಾಡ್ಕೊಂಡು ಇವತ್ತು ನಮ್ಮನ್ನ ಸುಸೂತ್ರವಾಗಿ ಮಳೆ ಬಳೆ ಯಾವ್ದು ಇಲ್ಲ ಅಂತ ಇದು ಸಂದರ್ಭದಲ್ಲೂ ಕಾಯ್ಕೊಂಡು ಹೋಗ್ತಾ ಇದೆ ಈ ತಾಯಿ. ಇದನ್ನ ಗ್ರಾಮಸ್ಥರ ಸಹಕಾರದೊಂದಿಗೆ ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಆಗಕ್ಕೆ ನನ್ ಕೈ ಜೋಡಿಸ್ಬೇಕು ಅಂತಂದು ಗ್ರಾಮಸ್ಥರೆಲ್ಲ ಪರವಾಗಿ ನಾನು ಕೈ ಮುಕ್ಕೊಳ್ತೀನಿ. ನಾನು ಪ್ರಧಾನ ಆಚಾರ್ಯರು ಡಿ ಚಂದ್ರಶೇಖರ್ ಮಾಜಿ ಸೈನಿಕರು ಅಂತ ನಮ್ಮ ತಾತ ಮುತ್ತಾತ ಕಾಲದಿಂದ ಇದು ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಅವ್ರು ಹಾಕಿರೋ ದಾರಿಯಂತೆ ನಾವು ಹೋಗ್ತಾ ಇದ್ದೀವಿ.
ಇಲ್ಲಿ ದೇವಸ್ಥಾನಕ್ಕೆ ಆದಷ್ಟು ಮಹಿಳೆಯರು ಜಾಸ್ತಿ ಬಂದಿದ್ರಲ್ವ?
ಇದು ಆದಷ್ಟು ಬೇರೆ ಜಾಸ್ತಿ ಜನನೇ ಮಹಿಳೆಯರು ಬರ್ತಾ ಇದ್ದಾರೆ.
ಮಹಿಳೆಯರು ಅಕ್ಕಪಕ್ಕದ ಗ್ರಾಮಸ್ಥರು.
ಈಗೀಗ ಸುತ್ತಮುತ್ತ ಗ್ರಾಮಸ್ಥರು ಸಮೇತ ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗೋ ಒಂದು ಇದು ಪದ್ಧತಿನೂ ಇದೆ. ಈಗ ಜನ ಬಂದು ಅವ್ರ ಕಷ್ಟಗಳು ಅವ್ರು ಏನ್ ಸಂಕಲ್ಪ ಮಾಡ್ಕೊಂಡಿರ್ತಾರೆ, ಆ ಸಂಕಲ್ಪದಿಂದ ಬಂದು ಆ ಸ್ವಾಮಿಗೆ ಆ ಯಮ್ಗೆ ಹರಕೆ ಕೊಟ್ಟು ಅದನ್ನೆಲ್ಲ ಪರಿಹಾರ ಮಾಡ್ಕೊಂಡು ಹಿಂಗ ಆಗೈತೆ ಅಂತ ಹೇಳಿ ಹೋಗೋ ವಸ್ತು ಇದು ಬೆಳೆದಿದೆ ಈ ತಾಯಿ ಪವಾಡ. ಇದು ಹೇಳ್ದ ನನ್ನ ಹೆಸರು ಅಂದ್ರೆ ಮಾತಿಗೆ ವಿರಾಮ ಕೊಡ್ತೀನಿ.
ಈ ದಿವಸ ಹೊಸಳ್ಳಿ ಗ್ರಾಮದಲ್ಲಿ ಗೌಡಸಂದ್ರ ಮಾರಮ್ಮ ಅದ್ದೂರಿಯಾಗಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ವರ್ಷ ವರ್ಷ ಮಾಡ್ತಾ ಇದ್ರು, ಈ ವರ್ಷ ಮಾಡ್ಕೊಂಡ್ ಬರ್ತಾರೆ. ಎಲ್ಲಾರ್ಗು ಈ ಗೌಡಸಂದ್ರ ಮಾರಮ್ಮನ ಶುಭಾಶಯಗಳು. ಎಲ್ಲರಿಗೂ ದೇವರು ಒಳ್ಳೇದ್ ಮಾಡ್ಲಿ.